ವಿವಿಧ ಬೇಡಿಕೆ ಆಗ್ರಹಿಸಿ ಸಾರಿಗೆ ಮುಷ್ಕರರು ಒಂದ್ ಕಡೆ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿ ಆಗಸ್ಟ್ 5ಕ್ಕೆ ಮುಷ್ಕರಕ್ಕೆ ಕರೆ ಕೊಟ್ಟಿದ್ರು. ಬಟ್ ಇದೀಗ ಸರ್ಕಾರ ಎಸ್ಮಾ ಜಾರಿ ಮಾಡಿದೆ, ಮುಷ್ಕರ ಮಾಡಂಗಿಲ್ಲ ಅಂತ ಕೂಡ ಆದೇಶ ನೀಡಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ಸಾರಿಗೆ ಮುಖಂಡರು Anant Subbarao ಇದ್ದಾರೆ, ಅವ್ರು ಮಾತಾಡಿಸ್ತೀನಿ.
ಅವ್ರು ಹೇಳ್ತಾರೆ ಇದೆಲ್ಲ ಎಕ್ಸ್ಪೆಕ್ಟೆಡ್ ಇವೆಲ್ಲ. ಯಾಕೆ ಅಂತ ಹೇಳಿದರೆ, ನ್ಯಾಯಕ್ಕೆ ಹೋರಾಟ ಮಾಡುವಾಗ ಹಲವಾರು ಸಮಸ್ಯೆಗಳು ನಾವು ಎದುರಿಸಬೇಕು. ಆ್ಯಂಡ್ ಇದು ಎಕ್ಸ್ಪೆಕ್ಟೆಡ್ ಇದೆ. ಸಿದ್ದರಾಮಯ್ಯವ್ರು ಏನು ಮಾಡೋಕ್ಕಾಯಿತು, ಮಾತುಕತೆ ಮೂಲಕ ಬಗೆಹರಿಸಬೇಕಾಗಿತ್ತು. ಎಸ್ಮಾ ತಂದು 1,15,000 ಜನ ಜೈಲಿಗೆ ಹಾಕ್ತಾರೆ. ನಾವು ನೋಡಿದ್ದೀವಿ, ಬೇಕಾದಷ್ಟು ಸ್ಟ್ರೈಕ್ಗಳು ನಾವು ಲೀಡ್ ಮಾಡಿದ್ದೀವಿ. ಎಸ್ಮಾ ಆ ಮಟ್ಟಕ್ಕೆ ಎಲ್ಲೂ ಯೂಸ್ ಮಾಡಿಲ್ಲ ಅವರು. ಆದರೆ ಒಂದು ಮಾತ್ರ ನಾನು ಜ್ಞಾಪಿಸೋದಕ್ಕೆ ಬಯಸ್ತೀನಿ ಸಿದ್ದರಾಮಯ್ಯನವರಿಗೆ. ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾದಾಗ ಟ್ರಾನ್ಸ್ಪೋರ್ಟ್ strike ಆಗಿತ್ತು. ಆಗ ಎಸ್ಮಾ ತರ್ತೀವಿ ಅದು ಇದು ಅಂತೆಲ್ಲ ಆ ಸರ್ಕಾರ ಹೇಳಿತ್ತು. ಆಗ ಇದೇ ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಾಗಿ ಈ ಎಸ್ಮಾ ಎಲ್ಲ ತರಬೇಡಿ, ಸಸ್ಪೆಂಡ್ ಮಾಡಿ ವಿಕ್ಟಿಮೈಸ್ ಮಾಡಿ ನೀವು strike ಮುರಿಯೋಕ್ಕಾಗೋದಿಲ್ಲ, ಅವ್ರು ಕರೆದು ಮಾತಾಡಿ ಅಂತ ಹೇಳಿದರು. ಇವತ್ತು ವಿರೋಧ ಪಕ್ಷ ಬಿಟ್ಟು ಮುಖ್ಯಮಂತ್ರಿ ಸ್ಥಾನಕ್ಕೆ ಅವ್ರು ಬಂದಾಗ, ಕುರ್ಚಿಯಲ್ಲಿದ್ದಾಗ ಅವ್ರು ಏನು ಹೇಳಿದ್ರು ಅದನ್ನು ಇವ್ರು ಜಾರಿ ಮಾಡಬೇಕು. ಅದು ಬಿಟ್ಟು ಕೂಡ ಎಸ್ಮಾ ತರ್ತೀವಿ ಅಂದರೆ ನಾವು ಹೇಳ್ತೀವಿ, ನೀವು ಭಸ್ಮ ಆಗ್ತೀರ ಅಂತ ನಾವು ಹೇಳ್ತೀವಿ.
ಸರ್, ಹಾಗಾದ್ರೆ ಮುಷ್ಕರ ಆಗೇ ಆಗುತ್ತೆ ಸರ್?
ಮುಷ್ಕ ಅದು ಸಿದ್ದರಾಮಯ್ಯನವ್ರ ಕೈನಲ್ಲಿದೆ. You see, we have given time according to law. Industrial Dispute Act ಪ್ರಕಾರ 21 ದಿವಸ ಟೈಮ್ ಕೊಟ್ಟಿದ್ದೀವಿ. ಆ ಕಾನೂನಲ್ಲಿ ಯಾಕೆ 21 ದಿವಸ ಟೈಮ್ ಕೊಟ್ಟಿದ್ದಾರೆ ಅಂದರೆ, ಎಸೆನ್ಷಿಯಲ್ ಸರ್ವೀಸು ಜನಗಳಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಸರ್ಕಾರ ಕೂಡ ಒಂದು ಟೈಮ್ ಕೊಟ್ಟಿದ್ದಾರೆ ಮಾತಾಡೋದಕ್ಕೆ. ಈಗ ಅವ್ರು ಮಾತಾಡಬೇಕು. ಹಿಂದೆ ಅಸೆಂಬ್ಲಿಲಿ ಸನ್ಮಾನ್ಯ ತೆಂಗಿನಕಾಯಿ ಅವರೊಂದು ಪ್ರಶ್ನೆ ಕೇಳಿದರು. ಏನಂದರೆ, ಇಲ್ಲಿ ಎಷ್ಟು ವರ್ಷಕ್ಕೊಂದ್ಸಲ ಸೆಟ್ಲ್ಮೆಂಟ್ ಆಗ್ತಿದೆ, 38 ತಿಂಗಳ ಅರಿಯರ್ಸ್ ಬಗ್ಗೆ ಏನು ಮಾಡ್ತೀರಾ ಅಂತ. ಅವಾಗ ಅಸೆಂಬ್ಲಿಲಿ ಏನು ಉತ್ತರ ಕೊಟ್ಟಿದ್ರು, ಚುಕ್ಕೆ ಗುರುತಿಲ್ಲದೆ ಇರೋ ಪ್ರಶ್ನೆಗೆ, 4 ವರ್ಷಕ್ಕೊಂದ್ಸಲ ಆಗುವಂಥ ಅಭ್ಯಾಸ ಇದೆ ಇಲ್ಲಿ, ಎವ್ರಿ 4 ಇಯರ್ಸ್ ಆಗುತ್ತೆ ಸೆಟ್ಲ್ಮೆಂಟು. 38 ತಿಂಗಳ ಅರಿಯರ್ಸ್ ಬಗ್ಗೆ ಶ್ರೀನಿವಾಸ ಮೂರ್ತಿ ಕಮಿಟಿ ರಿಪೋರ್ಟ್ ಬಿಟ್ಟಿದ್ದೆವು ನಾವು. ಆ ಶಿಫಾರಸು ಏನಾಗಿದೆಯೋ ಅದು ಬಂದಿದೆ, ಸರ್ಕಾರ ಕನ್ಸಿಡರ್ ಮಾಡ್ತಿದೆ ಅಂತ ಇದೇ ಸಿದ್ದರಾಮಯ್ಯ ಸರ್ಕಾರವು ಜವಾಬು ಕೊಟ್ಟಿದೆ ಸನ್ಮಾನ್ಯ ತೆಂಗಿನಕಾಯಿ ಅವರು ಕೂಡ ಕೇಳಿದ ಪ್ರಶ್ನೆಗೆ. ಇವತ್ತು ಉಲ್ಟಾ ಹೊಡೆದ್ಬಿಟ್ಟೆ ಸಿದ್ದರಾಮಯ್ಯ, ನಾವೇನು ಮಾಡೋಣ, ರಿವರ್ಸ್ ಗೇರ್ ಇದು, ಏನೂ ಕೊಡಬೇಕಾದ್ದೇ ಇಲ್ಲ ನಿಮಗೆ 38 ತಿಂಗಳದು, ಅದು BJP government ಮಾಡಿತ್ತು, ನೀವು 1/1/28ರವರೆಗೆ ಕಾಯಬೇಕು, ಏನು ವೇಜ್ ರೈಸ್ ಇಲ್ಲ ಅಂದರೆ ಇದರಂಥ ಬೇಜವಾಬ್ದಾರಿ ಉತ್ತರ ನಾವು ಎಂದೂ ಕೇಳಿಲ್ಲ ಒಬ್ಬ ಮುಖ್ಯಮಂತ್ರಿಯಿಂದ.
ಸರಿ, ಸಭೆ ಮಾಡ್ತಾರೆ ಸರ್ ಈ ಬಗ್ಗೆ ಏನಾದರೂ ತಾವು ಮುಖಂಡರ ಜೊತೆ?
ಇಲ್ಲಿ ಇವತ್ತು ನಮ್ಮ ಜಾಯಿಂಟ್ ಕಮಿಟಿ ಮೀಟಿಂಗ್ ಇದೆ 4 ಗಂಟೆಗೆ.
ಅದಕ್ಕೆ ರೆಗ್ಯುಲರಾಗಿ ನಾವು ಮೀಟ್ ಮಾಡ್ತೀವಿ. ಯಾಕೆಂದರೆ 6 ಯೂನಿಯನ್ಗಳಿವೆ, ಯಾರೂ ಕೂಡ ಎಸ್ಮಾ ಅಂತ ಹೆದರ್ಕೊಳ್ಳುವಂಥವ್ರು ಯಾರಿಲ್ಲ ಅಲ್ಲಿ. ಈ ಆಫ್ಟರ್ ನಾವು ಬಸ್ ನಡೆಸ್ತೀವಪ್ಪ ದಿವಸ, ಮನೆಗೆ ವಾಪಸ್ ಹೋಗ್ತೀವಿ ಅಂತ ಏನು ಗ್ಯಾರಂಟಿ ಇರುತ್ತೆ? ಯಾವ ಲಾರಿ ಮುಂದೆ ಗುತ್ತಾನೆ ಏನೋ.
ಸರ್, ಹಂಗಾದ್ರೆ ಸರ್ಕಾರ ನಿಮ್ಮ ಬೇಡಿಕೆಗಳನ್ನ ಈಡೇರಿಕೆ ಮಾಡಲಿಲ್ಲ ಅಂದ್ರೆ ಗ್ಯಾರಂಟಿ ಮುಷ್ಕರ ಆಗೇ ಆಗುತ್ತೆ.
ಮುಷ್ಕರ ಆಗುತ್ತೆ ಸರ್, ಅದೇನೇ ಆಗಲಿ, ಎಸ್ಮಾ ಆಗಲಿ ಭಸ್ಮ ಆಗಲಿ, ಇವರು ನಮ್ಮ ಮೇಲೆ ಎಸ್ಮಾ ಹಾಕಿದರೆ ಈ ಸರ್ಕಾರ ಭಸ್ಮ ಆಗ್ತದೆ. ಇವತ್ತು ನಾನು ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯನವರೇ, ನೀವು ಅಸೆಂಬ್ಲಿಲಿ ಉತ್ತರ ಕೊಟ್ಟಿದ್ದೀರಾ, ಮತ್ತೆ ಹಿಂದಿನ ಸೆಟ್ಲ್ಮೆಂಟ್ಗಳಿವೆ, ಒಂದು ಸಂಪ್ರದಾಯ ಇದೆ. ಆದ್ದರಿಂದ ಇವತ್ತು ಅದನ್ನು ನೀವು ಹೊಡೆದು ಯಾರೋ ಅಧಿಕಾರಿ ಮಾತು ಕೇಳಿಕೊಂಡು ನಾವೇನು ಕೊಡಬೇಕಾದಿಲ್ಲ ಟ್ರಾನ್ಸ್ಪೋರ್ಟ್ ನೌಕರಿಗೆ ಅಂದರೆ 500 ಕೋಟಿ ಟಿಕೆಟ್ ಹಂಚಿದ್ರೆ ನೋಡಿ ಇವತ್ತು, ಅದನ್ನು ನಾವು ಮಾಡ್ತಿರೋದು, ನಿಮ್ಮ ಮಂತ್ರಿಗಳು, ನಿಮ್ಮ MLAಗಳಲ್ಲ. ನಾನು ಇನ್ನೂ ಒಂದು ಕೇಳ್ತೀನಿ, ನೀವು ಶಾಸಕರು ಮಂತ್ರಿಗಳಿಗೆಲ್ಲ ಡಬ್ಬಲ್ಲು ತ್ರಿಬಲ್ಲು ಸಂಬಳ ಮಾಡ್ಕೊಂಡ್ರಲ್ಲ, ಆ ದುಡ್ಡಿತ್ತ ನಿಮ್ಮ ಸರ್ಕಾರದಲ್ಲಿ? ದುಡಿಯೋರಿಗೆ, ಬೆವರು ಸುರಿಸೋರಿಗೆ ದುಡ್ಡು ಕೊಡಬೇಕಾದ್ರೆ ನಿಮಗೆ ಕಣ್ಣು ಕೆಂಪಾಗತ್ತೆ, ಎಸ್ಮಾ ಉಪಯೋಗಿಸ್ತೀರ. ಆದ್ದರಿಂದ ನಿಮ್ಮ ಸರ್ಕಾರ ಉಳಿಯಲ್ಲ ನಮ್ಮ ಮೇಲೆ ಎಸ್ಮಾ ಉಪಯೋಗಿಸಿದ್ರೆ. ಇವತ್ತೇ ತಗೊಳ್ಳಿ, ನಮ್ಮ ಶಾಪ ಇದು ನಿಮಗೆ.
Okay sir, thank you sir. ಇದಿಷ್ಟು ಸಾರಿಗೆ ಮುಖಂಡರಾದ Anant Subbarao ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಕಾಂತರಾಜ್ ಜೊತೆ ವೀರೇಶ್, republic kannada, ಬೆಂಗಳೂರು. ವಿವಿಧ ಬೇಡಿಕೆ ಆಗ್ರಹಿಸಿ ಸಾರಿಗೆ ಮುಷ್ಕರರು ಒಂದ್ ಕಡೆ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿ ಆಗಸ್ಟ್ 5ಕ್ಕೆ ಮುಷ್ಕರಕ್ಕೆ ಕರೆ ಕೊಟ್ಟಿದ್ರು. ಬಟ್ ಇದೀಗ ಸರ್ಕಾರ ಎಸ್ಮಾ ಜಾರಿ ಮಾಡಿದೆ, ಮುಷ್ಕರ ಮಾಡಂಗಿಲ್ಲ ಅಂತ ಕೂಡ ಆದೇಶ ನೀಡಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ಸಾರಿಗೆ ಮುಖಂಡರು Anant Subbarao ಇದ್ದಾರೆ, ಅವ್ರು ಮಾತಾಡಿಸ್ತೀನಿ.
ಅವ್ರು ಹೇಳ್ತಾರೆ ಇದೆಲ್ಲ ಎಕ್ಸ್ಪೆಕ್ಟೆಡ್ ಇವೆಲ್ಲ. ಯಾಕೆ ಅಂತ ಹೇಳಿದರೆ, ನ್ಯಾಯಕ್ಕೆ ಹೋರಾಟ ಮಾಡುವಾಗ ಹಲವಾರು ಸಮಸ್ಯೆಗಳು ನಾವು ಎದುರಿಸಬೇಕು. ಆ್ಯಂಡ್ ಇದು ಎಕ್ಸ್ಪೆಕ್ಟೆಡ್ ಇದೆ. ಸಿದ್ದರಾಮಯ್ಯವ್ರು ಏನು ಮಾಡೋಕ್ಕಾಯಿತು, ಮಾತುಕತೆ ಮೂಲಕ ಬಗೆಹರಿಸಬೇಕಾಗಿತ್ತು. ಎಸ್ಮಾ ತಂದು 1,15,000 ಜನ ಜೈಲಿಗೆ ಹಾಕ್ತಾರೆ. ನಾವು ನೋಡಿದ್ದೀವಿ, ಬೇಕಾದಷ್ಟು strike ಗಳು ನಾವು ಲೀಡ್ ಮಾಡಿದ್ದೀವಿ. ಎಸ್ಮಾ ಆ ಮಟ್ಟಕ್ಕೆ ಎಲ್ಲೂ ಯೂಸ್ ಮಾಡಿಲ್ಲ ಅವರು. ಆದರೆ ಒಂದು ಮಾತ್ರ ನಾನು ಜ್ಞಾಪಿಸೋದಕ್ಕೆ ಬಯಸ್ತೀನಿ ಸಿದ್ದರಾಮಯ್ಯನವರಿಗೆ. ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾದಾಗ ಟ್ರಾನ್ಸ್ಪೋರ್ಟ್ strike ಆಗಿತ್ತು. ಆಗ ಎಸ್ಮಾ ತರ್ತೀವಿ ಅದು ಇದು ಅಂತೆಲ್ಲ ಆ ಸರ್ಕಾರ ಹೇಳಿತ್ತು. ಆಗ ಇದೇ ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಾಗಿ ಈ ಎಸ್ಮಾ ಎಲ್ಲ ತರಬೇಡಿ, ಸಸ್ಪೆಂಡ್ ಮಾಡಿ ವಿಕ್ಟಿಮೈಸ್ ಮಾಡಿ ನೀವು strike ಮುರಿಯೋಕ್ಕಾಗೋದಿಲ್ಲ, ಅವ್ರು ಕರೆದು ಮಾತಾಡಿ ಅಂತ ಹೇಳಿದರು. ಇವತ್ತು ವಿರೋಧ ಪಕ್ಷ ಬಿಟ್ಟು ಮುಖ್ಯಮಂತ್ರಿ ಸ್ಥಾನಕ್ಕೆ ಅವ್ರು ಬಂದಾಗ, ಕುರ್ಚಿಯಲ್ಲಿದ್ದಾಗ ಅವ್ರು ಏನು ಹೇಳಿದ್ರು ಅದನ್ನು ಇವ್ರು ಜಾರಿ ಮಾಡಬೇಕು. ಅದು ಬಿಟ್ಟು ಕೂಡ ಎಸ್ಮಾ ತರ್ತೀವಿ ಅಂದರೆ ನಾವು ಹೇಳ್ತೀವಿ, ನೀವು ಭಸ್ಮ ಆಗ್ತೀರ ಅಂತ ನಾವು ಹೇಳ್ತೀವಿ.
ಸರ್, ಹಂಗಾದ್ರೆ ಮುಷ್ಕರ ಆಗೇ ಆಗುತ್ತೆ ಸರ್?
ಮುಷ್ಕ ಅದು ಸಿದ್ದರಾಮಯ್ಯನವ್ರ ಕೈನಲ್ಲಿದೆ. You see, we have given time according to law. Industrial Dispute Act ಪ್ರಕಾರ 21 ದಿವಸ ಟೈಮ್ ಕೊಟ್ಟಿದ್ದೀವಿ. ಆ ಕಾನೂನಲ್ಲಿ ಯಾಕೆ 21 ದಿವಸ ಟೈಮ್ ಕೊಟ್ಟಿದ್ದಾರೆ ಅಂದರೆ, ಎಸೆನ್ಷಿಯಲ್ ಸರ್ವೀಸು ಜನಗಳಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಸರ್ಕಾರ ಕೂಡ ಒಂದು ಟೈಮ್ ಕೊಟ್ಟಿದ್ದಾರೆ ಮಾತಾಡೋದಕ್ಕೆ. ಈಗ ಅವ್ರು ಮಾತಾಡಬೇಕು. ಹಿಂದೆ ಅಸೆಂಬ್ಲಿಲಿ ಸನ್ಮಾನ್ಯ ತೆಂಗಿನಕಾಯಿ ಅವರು ಒಂದು ಪ್ರಶ್ನೆ ಕೇಳಿದರು. ಏನಂದರೆ, ಇಲ್ಲಿ ಎಷ್ಟು ವರ್ಷಕ್ಕೊಂದ್ಸಲ ಸೆಟ್ಲ್ಮೆಂಟ್ ಆಗ್ತಿದೆ, 38 ತಿಂಗಳ ಅರಿಯರ್ಸ್ ಬಗ್ಗೆ ಏನು ಮಾಡ್ತೀರಾ ಅಂತ. ಅವಾಗ ಅಸೆಂಬ್ಲಿಲಿ ಏನು ಉತ್ತರ ಕೊಟ್ಟಿದ್ರು, ಚುಕ್ಕೆ ಗುರುತಿಲ್ಲದೆ ಇರೋ ಪ್ರಶ್ನೆಗೆ, 4 ವರ್ಷಕ್ಕೊಂದ್ಸಲ ಆಗುವಂಥ ಅಭ್ಯಾಸ ಇದೆ ಇಲ್ಲಿ, ಎವ್ರಿ 4 ಇಯರ್ಸ್ ಆಗುತ್ತೆ ಸೆಟ್ಲ್ಮೆಂಟು. 38 ತಿಂಗಳ ಅರಿಯರ್ಸ್ ಬಗ್ಗೆ ಶ್ರೀನಿವಾಸ ಮೂರ್ತಿ ಕಮಿಟಿ ರಿಪೋರ್ಟ್ ಬಿಟ್ಟಿದ್ದೆವು ನಾವು. ಆ ಶಿಫಾರಸು ಏನಾಗಿದೆಯೋ ಅದು ಬಂದಿದೆ, ಸರ್ಕಾರ ಕನ್ಸಿಡರ್ ಮಾಡ್ತಿದೆ ಅಂತ ಇದೇ ಸಿದ್ದರಾಮಯ್ಯ ಸರ್ಕಾರವು ಜವಾಬು ಕೊಟ್ಟಿದೆ ಸನ್ಮಾನ್ಯ ತೆಂಗಿನಕಾಯಿ ಅವರು ಕೂಡ ಕೇಳಿದ ಪ್ರಶ್ನೆಗೆ. ಇವತ್ತು ಉಲ್ಟಾ ಹೊಡೆದ್ಬಿಟ್ಟೆ ಸಿದ್ದರಾಮಯ್ಯ, ನಾವೇನು ಮಾಡೋಣ, ರಿವರ್ಸ್ ಗೇರ್ ಇದು, ಏನೂ ಕೊಡಬೇಕಾದ್ದೇ ಇಲ್ಲ ನಿಮಗೆ 38 ತಿಂಗಳದು, ಅದು BJP government ಮಾಡಿತ್ತು, ನೀವು 1/1/28ರವರೆಗೆ ಕಾಯಬೇಕು, ಏನು ವೇಜ್ ರೈಸ್ ಇಲ್ಲ ಅಂದರೆ ಇದರಂಥ ಬೇಜವಾಬ್ದಾರಿ ಉತ್ತರ ನಾವು ಎಂದು ಕೇಳಿಲ್ಲ ಒಬ್ಬ ಮುಖ್ಯಮಂತ್ರಿಯಿಂದ.
ಸರಿ, ಸಭೆ ಮಾಡ್ತಾರೆ ಸರ್ ಈ ಬಗ್ಗೆ ಏನಾದರೂ ತಾವು ಮುಖಂಡರ ಜೊತೆ?
ಇಲ್ಲಿ ಇವತ್ತು ನಮ್ಮ ಜಾಯಿಂಟ್ ಕಮಿಟಿ ಮೀಟಿಂಗ್ ಇದೆ 4 ಗಂಟೆಗೆ.
ಓಕೆ
ಅದಕ್ಕೆ ರೆಗ್ಯುಲರಾಗಿ ನಾವು ಮೀಟ್ ಮಾಡ್ತೀವಿ.
ಓಕೆ
ಯಾಕೆಂದರೆ 6 ಯೂನಿಯನ್ಗಳಿವೆ, ಯಾರೂ ಕೂಡ ಎಸ್ಮಾ ಅಂತ ಹೆದರ್ಕೊಳ್ಳುವಂಥವ್ರು ಯಾರಿಲ್ಲ ಅಲ್ಲಿ.
ಓಕೆ ಓಕೆ
ಈ ಆಫ್ಟರ್ ನಾವು ಬಸ್ ನಡೆಸ್ತೀವಪ್ಪ ದಿವಸ, ಮನೆಗೆ ವಾಪಸ್ ಹೋಗ್ತೀವಿ ಅಂತ ಏನು ಗ್ಯಾರಂಟಿ ಇರುತ್ತೆ?
ಓಕೆ
ಯಾವ ಲಾರಿ ಮುಂದೆ ಗುತ್ತಾನೆ ಏನೋ.
ಸರ್, ಹಂಗಾದ್ರೆ ಸರ್ಕಾರ ನಿಮ್ಮ ಬೇಡಿಕೆಗಳನ್ನು ಈಡೇರಿಕೆ ಮಾಡಲಿಲ್ಲ ಅಂದರೆ ಗ್ಯಾರಂಟಿ ಮುಷ್ಕರ ಆಗೇ ಆಗುತ್ತೆ.
ಮುಷ್ಕರ ಆಗುತ್ತೆ ಸರ್, ಅದೇನೇ ಆಗಲಿ, ಎಸ್ಮಾ ಆಗಲಿ ಭಸ್ಮ ಆಗಲಿ, ಇವರು ನಮ್ಮ ಮೇಲೆ ಎಸ್ಮಾ ಹಾಕಿದರೆ ಈ ಸರ್ಕಾರ ಭಸ್ಮ ಆಗ್ತದೆ.
Okay
ಇವತ್ತು ನಾನು ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯನವರೇ, ನೀವು ಅಸೆಂಬ್ಲಿಲಿ ಉತ್ತರ ಕೊಟ್ಟಿದ್ದೀರಾ, ಮತ್ತೆ ಹಿಂದಿನ ಸೆಟ್ಲ್ಮೆಂಟ್ಗಳಿವೆ, ಒಂದು ಸಂಪ್ರದಾಯ ಇದೆ.
okay
ಆದ್ದರಿಂದ ಇವತ್ತು ನೀವು ಹೊಡೆದು ಯಾರೋ ಅಧಿಕಾರಿ ಮಾತು ಕೇಳಿಕೊಂಡು ನಾವೇನು ಕೊಡಬೇಕಾದಿಲ್ಲ ಟ್ರಾನ್ಸ್ಪೋರ್ಟ್ ನೌಕರಿಗೆ ಅಂದರೆ 500 ಕೋಟಿ ಟಿಕೆಟ್ ಹಂಚಿದ್ರೆ ನೋಡಿ ಇವತ್ತು, ಅದನ್ನು ನಾವು ಮಾಡ್ತಿರೋದು, ನಿಮ್ಮ ಮಂತ್ರಿಗಳು, ನಿಮ್ಮ MLAಗಳಲ್ಲ. ನಾನು ಇನ್ನೂ ಒಂದು ಕೇಳ್ತೀನಿ, ನೀವು ಶಾಸಕರು ಮಂತ್ರಿಗಳಿಗೆಲ್ಲ ಡಬ್ಬಲ್ಲು ತ್ರಿಬಲ್ಲು ಸಂಬಳ ಮಾಡ್ಕೊಂಡ್ರಲ್ಲ, ಆ ದುಡ್ಡಿತ್ತ ನಿಮ್ಮ ಸರ್ಕಾರದಲ್ಲಿ? ದುಡಿಯೋರಿಗೆ ಬೆವರು ಸುರಿಸೋರಿಗೆ ದುಡ್ಡು ಕೊಡಬೇಕಾದ್ರೆ ನಿಮಗೆ ಕಣ್ಣು ಕೆಂಪಾಗತ್ತೆ, ಎಸ್ಮಾ ಉಪಯೋಗಿಸ್ತೀರ. ಆದ್ದರಿಂದ ನಿಮ್ಮ ಸರ್ಕಾರ ಉಳಿಯಲ್ಲ ನಮ್ಮ ಮೇಲೆ ಎಸ್ಮಾ ಉಪಯೋಗಿಸಿದ್ರೆ. ಇವತ್ತೇ ತಗೊಳ್ಳಿ, ನಮ್ಮ ಶಾಪ ಇದು ನಿಮಗೆ.
okay sir, thank you sir. ಇದಿಷ್ಟು ಸಾರಿಗೆ ಮುಖಂಡರಾದ Anant Subbarao ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಕಾಂತರಾಜ್ ಜೊತೆ ವೀರೇಶ್, republic kannada, ಬೆಂಗಳೂರು.